Hi friends, ಚರ್ಚಿಗೆ ಚರ್ಚ್ ಒಳಗಡೆ ಸ್ವಲ್ಪ ಕಷ್ಟ, ಬಟ್ ಆ ರೋಡ್ ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆ ಅದು ಸ್ವಲ್ಪ ಗುಡ್ಡದ ಮೇಲಿತ್ತು. ಈಗ ನಿಮ್ಗೆ ಕಾಣ್ತಿದೆಯಲ್ಲ, ಇದೇ ಚರ್ಚು. ಈಗ ನಾವು ಚರ್ಚ್ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗುವ. ಇವರೆಲ್ಲ ನಮ್ಮ ತುಮಕೂರು ಹುಡುಗರು. ತುಮಕೂರಲ್ಲಿ ನಾನೊಂದು ಹಾಸ್ಟೆಲಲ್ಲಿದ್ದೆ, ಅಲ್ಲಿ ಪರಿಚಯ ಆದಂಥ ಹುಡುಗರು ಇವರೆಲ್ಲ. ಮಂಗಳೂರು ಟೂರಿಗೆ ಬಂದಿದ್ದರು. ಹಾಗೆ ಅಲ್ಲೊಂದು ಚರ್ಚಿಗೆ ನಾವು ಹೋಗಿದ್ವಿ.
ಅಲ್ವಾ ಬೀಚ್ ಇದೆ, ಅದ್ರಲ್ಲಿ
ಹಾಂ, ಹೌದು.
ಹಾಗೆ ಆ ಚರ್ಚ್ ಒಳಗಡೆ ಹೋಗ್ಬೇಕಾದ್ರೆ ನಮ್ಮ
ವಾಯ್ಸ್ ರೆಕಾರ್ಡ್ ವಾಯ್ಸ್ ಬೇರೆ ಕೊಟ್ಟಿದ್ದೀರಾ.
ದೊಡ್ಡ ಬೋಟ್ ಇತ್ತು.
ಪಾದರಕ್ಷೆಗಳನ್ನೆಲ್ಲ ಆಚೆ ಬಿಟ್ಟು ಹೋಗಬೇಕು.
ದೊಡ್ಡ, ತುಂಬ ದೊಡ್ಡದಿತ್ತು ಕಣೋ. ಹತ್ರ ಅಲ್ಲಿಂದ ನಾನು ಒಂದೇ ನಿಮಿಷ ದಾರಿ.
ಅಲ್ಲ, ಅದಕ್ಕೆ ಅದ್ರಲ್ಲಿ ಬೇರೆ ವಾಯ್ಸ್ ಕೊಟ್ಟಿದ್ದೀರಾ.
ಪೂರ ವಾಯ್ಸ್ ಕೊಟ್ಟಿದ್ದೆ ನಾನು.
Please subscribe my channel.
ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಈ ಚರ್ಚಿನ ಒಳಗಡೆ ಎರಡು ಸಣ್ಣದಾದಂಥ ಬಾವಿ ಉಂಟು. ಆ ಗ್ಲಾಸಲ್ಲಿದೆ, ಆದರೆ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಅಲ್ಲಿ ಚಿಕ್ಕ ಚಿಕ್ಕ ಕಾಣುತ್ತಲ್ಲ ಅದೆರಡು ಬಾವಿ. ಹಾಗೆ ಇಲ್ಲಿ ನಿಮಗೆ ಕ್ರಾಸ್ಗಳು ಬೇಕಾದರೆ ಆ ಶಾಪಲ್ಲಿ ಸಿಗುತ್ತೆ ಕ್ರಾಸ್ ಎಲ್ಲ. ಅಲ್ಲಿ ಕಾಣ್ತಾ ಇರೋದು ಎರಡು ಗುಹೆಗಳಂತೆ ಅದೆರಡು. ಇದು ನಿಮಗೆ ಚಾಪಲ್ಲು. ಚಾಪಲ್ ಮಾತ್ರ ಒಳಗಡೆ ಎಲ್ಲ ಸಖತ್ತಾಗಿದೆ. ಈಗ ನಾನು ನೆಕ್ಸ್ಟ್ ಹೋಗ್ತಿರೋದು ಚಾಪಲ್ ಒಳಗಡೆ ಹೋಗ್ತಾ ಇರ್ತೀನಿ. ಇದು ಚಾಪಲ್ಗೆ ಹೋಗುವಂಥ ದಾರಿ. ಆದರೆ ಚಾಪಲ್ ಒಳಗಡೆ ವೀಡಿಯೋ ಮಾಡೋಂಗಿಲ್ಲ, ಚಾಪಲ್ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ. ಹಾಗೆ ನಾನು ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ.
ಒಳಗಡೆ ಹೋಗುವ.
ಹೋಗು ಒಳಗಡೆ, ಡೋರ್ ಓಪನ್ ಆಗಿ.
ಇದು ಅದರ ರೈಟ್ ಸೈಡಲ್ಲಿರುವಂಥ ಒಂದು ಪಾರ್ಕಿಂಗು.
ಅದು ಅಲ್ಲೇ ಅನ್ಸುತ್ತೆ ಕಣ, ಮೇನ್ ಎಂಟ್ರೆನ್ಸ್.
ಇದು ಚಾಪಲ್ ಒಳಗಡೆ ನಾನು ಹೋಗ್ತಾ ಇರೋ ಎಂಟ್ರಿ. ಇಲ್ಲಿ ದೊಡ್ಡದಾದಂಥ ಒಂದು ಬಾಗಿಲು ಬರುತ್ತೆ. ಇದು ಚಾಪಲ್ ಒಳಗಡೆ ನೀವು ನೋಡ್ತಾ ಇರೋದು ನಿಶಬ್ದ, ಅಂದರೆ ಯಾವುದೇ ಶಬ್ದ ಮಾಡಬಾರ್ದು ಇಲ್ಲಿ. ಇದ್ರ ಒಳಗಡೆ ಯಾರು ಸಹ ಮಾತಾಡೋಗಿಲ್ಲ, ಪಿನ್ ಡ್ರಾಪ್ ಸೈಲೆಂಟ್ ಇರಬೇಕು. ಹಾಗೆ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪ್ರಾರ್ಥನೆ ಮುಗಿಸಿ ಈಗ ನಾನು ನೆಕ್ಸ್ಟ್ ಹೋಗ್ತಿರೋದು ಒಂದು ಗುಹೆಗೆ, ದಾನದ ಗುಹೆ ಅಂತೆ. ಈ ಗುಹೆದೊಳಗಡೆ ನಾನು ಎಂಟ್ರಿ ಕೊಡ್ತಾ ಇದ್ದೀನಿ. ಅಲ್ಲಿ ಒಳಗಡೆ ಒಂದು ಐದಾರು ಚೇರ್ ಹಾಕಿರ್ತಾರೆ, ಅಂದರೆ ಪ್ರಾರ್ಥನೆ ಎಲ್ಲ ಮಾಡಲಿಕ್ಕೆ. ಈಗ ನೀವು ನೋಡ್ಬೋದು ಯೇಸು ಸ್ವಾಮಿಯನ್ನು. ನೆಕ್ಸ್ಟ್ ಪುನಃ ನಾನು ಗುಹೆಯಿಂದ ಆಚೆ ಹೋಗ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಮಾಡ್ತೀಯ? ನಿಮ್ಗೆ ಗೊತ್ತಿಲ್ಲ ನಾನು ಮಾಡೋದು ವಿಡಿಯೋ.
ಇದು ಹೊರಗಡೆ ಬರುವಂಥ ಜಾಗ. ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Next video.